ನಾನು ಆಲ್ಮೋಸ್ಟು ಎಲ್ಲ ದಿನಾನೂ ಇಲ್ಲೇ ಇದ್ದೀನಿ, ಕೋಲಾರಲ್ಲೇ ಇದ್ದೀನಿ. ಪ್ರತಿಯೊಂದು ದಿನಾನು ಏನೋ ಒಂದು ಹಬ್ಬ, ಕರಗ, ಊರಹಬ್ಬ ಅಂತ ನಡೀತಾನೆ ಇದೆ. ನಾನು ದಿನ ಬರ್ತಾನೆ ಇದ್ದೀನಿ. ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಸೊ ನಾನಂತೂ ಕೋಲಾರ ಕ್ಷೇತ್ರ ಬಿಟ್ಟು ಹೋಗಿಲ್ಲ, ಇಲ್ಲೇ ಮನೆ ಮಾಡಿದ್ದೀನಿ. ಬೈರೇಗೌಡ ಲೇಔಟಲ್ಲಿ ಮನೆ ಇದೆ, ಇಲ್ಲೇ ಇದ್ದೀನಿ.
ಕೋಲಾರ ಕ್ಷೇತ್ರದ ಜನರ ಬಗ್ಗೆ ಏನು ಹೇಳ್ತೀರಿ ಸರ್? ಈಗ ನಿಮ್ಮ ಕ್ಷೇತ್ರಕ್ಕೆ ಪರಿಚಯ ಇರಲಿಲ್ಲ, ಹೊಸಬರು, ಜನ ನಿಮ್ಗೆ ಯಾವ ರೀತಿ ಸ್ಪಂದನೆ ಮಾಡಿದ್ದಾರೆ?
ನಾನು ಪರಿಚಯ ಇಲ್ಲದೆ ಹೋದರೂ ಕೂಡ ಜನ ನನ್ನನ್ನು ನಂಬಿ, ಕಾಂಗ್ರೆಸ್ ಪಕ್ಷ ನಂಬಿ 6.5 ಲಕ್ಷ ಓಟು ಕೊಟ್ಟಿದೆ, 6.25 ಲಕ್ಷ ಓಟ್ ಕೊಟ್ಟಿದೆ. ಅದೇನು ಕಡಿಮೆ ಅಲ್ಲ. ಹಿಂದಿನ ಬಾರಿ ನಮಗೆ 4,90,000 ಅಷ್ಟೇ ಬಂದಿದ್ದು. ಈ ಸತಿ BJP JDS ಸೇರಿ ಕೂಡ ನಾವು ಏನು ಹಿಂದೆ ತಗೊಳ್ತೇವೆ ಅದಕ್ಕಿಂತ ಜಾಸ್ತಿನೇ ತಗೊಂಡಿದ್ದೀವಿ. ಕೋಲಾರದ ಜನತೆಯ ಬೆಂಬಲ ನನಗಿದೆ, ಮುಂದೆನೇ ಇರ್ತದೆ. ಮುಂದೆ ಇನ್ನೂ ಒಳ್ಳೆ ದಿನಗಳು ಬರ್ತದೆ ಅಂತ ಹೇಳಿ ನನಗೆ ಆಶಾಭಾವನೆ ಇದೆ. ನನ್ನನ್ನು ನಂಬಿ ಎಲ್ಲ ಜನಗಳು ಏನು ಓಟ್ ಕೊಟ್ಟಿದೆ 6.25 ಲಕ್ಷ, ಅದೇನು ಸಾಮಾನ್ಯದ ಓಟ್ ಅಂತಲ್ಲ. ಅದಕ್ಕೆ ನಾನು ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ.
ಸರ್, ಇದು ಮೊದಲೇ ಎಲ್ಲ ಎಲ್ಲರೂ ಹೇಳ್ತಾ ಇದ್ದಾರೆ ಆಲ್ಮೋಸ್ಟ್ ಆಗಿ ಬಣ ರಾಜಕೀಯ ಇದೆ, ಬಣದಿಂದ ಗೌತಮನ್ ಗೇಟ್ ಬೀಳುತ್ತೆ ಅಂತ ಹೇಳ್ತಿದ್ರು. ಅದ್ರ ಬಗ್ಗೆ
ಈಗ ಬಣ ರಾಜಕೀಯ ಇದ್ದದ್ದು ನಿಜ, ಆದರೆ ನನಗೆ ಚುನಾವಣೆ ಟೈಮಲ್ಲೆಲ್ಲ ಒಗ್ಗಟ್ಟಾಗಿದ್ದು ನಿಜ. ಒಳಗೆ ಏನು ನಡೆದಿದೆ ಅನ್ನೋದು ಹೈಕಮಾಂಡ್ಗೆ ಗೊತ್ತಿದೆ. ಅವ್ರು ಏನು ಆಕ್ಷನ್ ತಗೋಬೇಕು ತಗೊಳ್ತಾರೆ. ಸೊ ಅದರಿಂದ ನಾನು ಇಲ್ಲಿ ಮಾತಾಡೋದು ಸೂಕ್ತ ಅಲ್ಲ.
ಹೊಸ MP ಅವ್ರ ಬಗ್ಗೆ ಏನು ಹೇಳ್ತೀರಿ? ಹೊಸ MP ಈಗ.
ಹೊಸ MP ಅವ್ರಿಗೆ ನಾನು ಶುಭಾಶಯ ಕೋರ್ತೀನಿ. ಏನೇ ಆಗಲಿ ಗೆದ್ದಿದ್ದಾರೆ, ಕೋಲಾರಕ್ಕೆ ಒಳ್ಳೇದು ಮಾಡಬೇಕು ಅಂತ ಹೇಳಿ ಅವ್ರನ್ನ ನಾನು ರಿಕ್ವೆಸ್ಟ್ ಮಾಡ್ತೀನಿ.